Thank you.
Thank you.
Bharat ಮಾತಾ.
One two three.
ಒಳಗಡೆ ಮೇಂಟೈನ್ ಮಾಡಿದ್ರೆ ಆಯ್ತು ಅಷ್ಟೇ.
ಇಲ್ಲಿ ಇಲ್ಲಿ ಬರ್ಬೋದಾ?
ಒಂಜಿ ರಡ್ಡ್.
ಇಲ್ಲ, ಜನ ಒಲವು ಅಭಿವೃದ್ಧಿ ಬಗ್ಗೆ ಅದನ್ನು ಖಂಡಿತ ಹೇಳ್ತೇನೆ. ಅದನ್ನು ಮಾಡಿದಂಥ ಒಂದು ಕೆಲಸದ ಬಗ್ಗೆ ಬಹಳ ಅವರಿಗೆ ಮನಸ್ಸಲ್ಲಿ ತುಂಬ ಆಸೆ ಇದೆ. ಮತ್ತೊಂದೇನು, ಒಂದು ಬದಿಯಲ್ಲಿ ತಮ್ಗೆ ಗೊತ್ತೇ ಇದೆ, ಈಗ ಎರಡು ತಕ್ಕಡಿಯಲ್ಲಿ ಎರಡು ಇಟ್ಟಾಗೆ ಆಗಿದೆ. ಜನರಿಗೆ ಅಭಿವೃದ್ಧಿ ಬೇಕು ಅಥವಾ ಬೇರೆ ವಸ್ತು ಬೇಕಾ ಅಂತ ಅಷ್ಟೆ. ಅದೆರಡು ತಕ್ಕಡಿಯಲ್ಲಿದೆ ಈಗ.
ಅಲ್ಲ, ಬೇರೆ ಬೇರೆ ಇಶ್ಯೂಸ್.
ಯಾರಿಗೆ? ಅವರಿಗೆ
ಹಾಂ, ಅಲ್ಲ ಅಲ್ಲ, ಬೇರೆ ಘಟನೆಗಳು ಏನೇನು ನಡೀತು ಅದೆಲ್ಲ ನಿಮ್ಗೆ ಏನಾದ್ರು.
ಘಟನೆಗಳು ಹಾಂ
ಬಿಜೆಪಿಗೆ ಹಿನ್ನಡೆ ಆಗುವಂಥದ್ದು ಏನಾದ್ರು ಉಂಟು? ಬಿಜೆಪಿಗೆ ಹಿನ್ನಡೆ ಆಗುವಂಥ ಇಶ್ಯೂಸ್ ಏನಾದ್ರು ಉಂಟು?
ಹಿನ್ನಡೆ ಪ್ರಶ್ನೆ ಇಲ್ಲ, ಹಿನ್ನಡೆ ಪ್ರಶ್ನೆ ಇಲ್ಲ, ಹಿನ್ನಡೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಭಿವೃದ್ಧಿ ಈಗ ಹೋರಾಟದಲ್ಲಿದೆ.
ಒಟ್ಟು ಎಷ್ಟು ಅಂತರದಲ್ಲಿ?
ಯಾಕಂದರೆ ನಾನು ನಿಶ್ಚಿತವಾಗಿ ಇದು ಮಾಡಿದ್ದು. ಈಗ ರಘು ರಘುಪತಿ ಭಟ್ ಅವರು ನನ್ನ ಇಪ್ಪತ್ನಾಲ್ಕು ಗಂಟೆ ಇದ್ದಾರೆ, ಅವರ ಮುಂದಾಳತ್ವದಲ್ಲಿ ನಾನು ಹೋಗ್ತಾ ಇದ್ದೇನೆ ಫೀಲ್ಡಿಗೆ.
ಭಟ್ರಲ್ಲಿ.
ಬಟ್.
ಎಷ್ಟು ಸುಧಾಕರ್ ಶೆಟ್ಟರು ನಾಮಪತ್ರ ಈಗಾಗಲೇ ಸಲ್ಲಿಸಿದ್ದಾರೆ. ಬಿ ಜೆ ಪಿಯ ಬೂತ್ ಮಟ್ಟದ ಎಲ್ಲ ಕಾರ್ಯಕರ್ತರು ಮತ್ತು ನಾವು ಸೇರಿಕೊಂಡು ಸುಧಾಕರ್ ಶೆಟ್ಟರನ್ನು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಲಿಕ್ಕೆ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ. ಈಗಾಗಲೇ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಎಲ್ಲ ಬೂತ್ನಿಂದ ಕಾರ್ಯಕರ್ತರು ಬಂದಿರತಕ್ಕಂಥದ್ದು, ಹುಮ್ಮಸ್ಸಿನಿಂದ ಇರುವಂಥದ್ದು ಮತ್ತು ಯಾವುದೇ ಏನೇ ಘಟನೆಗಳು ಈ ವಿರೋಧಿಗಳು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದರೂ ಆ ಷಡ್ಯಂತ್ರದ ವಿರುದ್ಧ ಸೆಟೆದು ನಿಂತು ನಮ್ಮ ಕಾರ್ಯಕರ್ತರು ಈ ಚುನಾವಣೆಯನ್ನು ಗೆಲ್ಲಲಿಕ್ಕೆ ತಯಾರಾಗಿದ್ದಾರೆ. ಸೊ ಹಾಗಾಗಿ ಈ ಮುಂದಿನ ಚುನಾವಣೆಯಲ್ಲಿ ನಾವು ಡಾಕ್ಟರ್ ವಿ ಎಸ್ ಆಚಾರ್ಯ ಮಾರ್ಗದರ್ಶನದಲ್ಲಿ ಎರಡು ಅವಧಿಯಲ್ಲಿ ಮಾಡಿದಂಥ ಅಭಿವೃದ್ಧಿಯ ಕೆಲಸಗಳು, ಉಡುಪಿಯ ಚಿತ್ರಣವನ್ನೇ ಬದಲಿಸಿದಂಥದ್ದು ಮತ್ತು ನಮ್ಮ ಜನಪರವಾದಂಥ ಯೋಜನೆಗಳು, ಇದನ್ನು ಮುಂದುವರಿಸಲಿಕ್ಕೆ ಸುಧಾಕರ್ ಶೆಟ್ಟರ್ ಅಂತವರಿದ್ದರೆ ನಾವು ಅವರು ಸೇರಿಕೊಂಡು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕಟಿಬದ್ಧ ಅಂತ ಹೇಳುವಂಥ ಮೆಸೇಜನ್ನು ಜನರಿಗೆ ಕೊಡ್ತಾ ಇದ್ದೇವೆ. ಜನ ಅದನ್ನು.